ಎಲ್ಲರಿಗೂ ನಮಸ್ಕಾರ, ನಿಮ್ಮ ಚಾನಲ್ಗೆ ಸ್ವಾಗತ. ಉತ್ತರ ಕರ್ನಾಟಕ ಮತ್ತು ಆಂಧ್ರದ ಜೀವನಾಡಿ ಈ ತುಂಗಭದ್ರಾ. ಅದರಲ್ಲೂ ಬಳ್ಳಾರಿ, ಕೊಪ್ಪಳ, ವಿಜಯನಗರ, ರಾಯಚೂರುಗಳ ಆರ್ಥಿಕ ವ್ಯವಸ್ಥೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದೆ. ಇಲ್ಲಿನ ಕೃಷಿ, ಮೀನುಗಾರಿಕೆ ತನ್ನದೇ ಆದ ಕೊಡುಗೆಯನ್ನು ನೀಡ್ತಾ ಬಂದಿದೆ. ಆದರೆ ಈಗ ಸರ್ಕಾರಗಳ ನಿರ್ಲಕ್ಷ್ಯದಿಂದ ಅತ್ಯಂತ ಕೆಟ್ಟ ಸ್ಥಿತಿಗೆ ತಲುಪಿದೆ. ಕಾರಣ ಇಲ್ಲಿನ ಕ್ರಸ್ಟ್ ಗೇಟ್ಗಳು. ಕಳೆದ ವರ್ಷ 19ನೇ ಗೇಟ್ ಕಳಚಿ ಹೋಗಿತ್ತು. ಇದರಿಂದ ವಿಪರೀತ ನೀರಿನ ಸೋರಿಕೆ ಮತ್ತು ಅಪಾಯ ಹೆಚ್ಚಾಗಿತ್ತು. ಹಾಗೆಯೇ ಕೆಲವು ಕಡೆ ಪ್ರವಾಹ ಉಂಟಾಗಿತ್ತು. ಆಗ ಈ ಜಾಣ ಸರ್ಕಾರ ಟೆಂಪ್ರರಿ ಗೇಟ್ನ ಹಾಕಿ ಅಧಿಕಾರಿಗಳು ಮತ್ತು ಇಲ್ಲಿನ ಸಚಿವರು, ಸರ್ಕಾರ ಕೈ ತೊಳೆದುಕೊಂಡ್ವು. ಆದರೆ ಅಲ್ಲಿಗೆ ಸರಿ ಹೋಯ್ತಾ? ಇಲ್ಲ. ಇದಕ್ಕೆ ಏನು ಪರಿಹಾರ ಇಲ್ವಾ ಅಂತ. ಮೊದಲೇ ನಮ್ಮ ಕಡೆ ಮಳೆ ಬೆಳೆ ಕಡಿಮೆ, ಅದರಲ್ಲೂ ಬಿಸಿಲಲ್ಲಿ ಬೆಂದೋಗಿರೋ ಭೂಮಿ, ಮಳೆಗಾಗಿ ಕೃಷಿ ಭೂಮಿಯು ಬಾಯಿ ತೆರೆದಿರುತ್ತೆ. ಎರಡು ಹನಿ ಮಳೆ ಬಂದರೆ ಸಾಕು ಅಂತ ಕಾಯೋ ರೈತಾಪಿ ವರ್ಗ ಇಲ್ಲಿ ಜಾಸ್ತಿ ಆಗಿರುತ್ತೆ. ಪ್ರತಿ ವರ್ಷವೂ ಇಲ್ಲಿ ಅಂದುಕೊಂಡ ಹಾಗೆ ಅಥವಾ ವಾಡಿಕೆಯಂತೆ ಮಳೆಯಂತೂ ಆಗೋಲ್ಲ. ಅಪ್ಪಿತಪ್ಪಿ ಆದರೂ ಕೂಡ ಈ ಮಳೆ ನೀರನ್ನು ಸುರಕ್ಷಿತವಾಗಿ ಡ್ಯಾಮ್ಗಳಲ್ಲಿ ಸಂಗ್ರಹಣೆ ಮಾಡೋದು ಹೇಗೆ ಅಂತ. TB dam Ballari, Koppal, Raichur ಸೇರಿದಂತೆ ರೈತರಿಗೆ ಇರುವ ಒಂದೇ ಒಂದು ಆಸರೆ. ಇಲ್ಲಿನ ರೈತರು ಭತ್ತ, ಕಬ್ಬು, ಬಾಳೆ ಹೆಚ್ಚಾಗಿ ಬೆಳೆಯೋದ್ರಿಂದ ನೀರಿನ ಅವಶ್ಯಕತೆ ತುಂಬ ಇರುತ್ತೆ. ಹಾಗೆ ಅವರ ನೀರಿನ ಮೂಲ ಕೇವಲ ಈ ತುಂಗಭದ್ರ ಮಾತ್ರ. ಕಳೆದ ಬಾರಿ ಏನೋ ಒಂದು ಸರ್ಕಸ್ ಮಾಡಿ ನೀರಿನ ಹರಿವನ್ನ ತಡೆದ್ರು. ಆದರೆ ಬರುವ ಮುಂಗಾರು, ಅಂದರೆ ಈ ವರ್ಷದ ಮುಂಗಾರಿನ ಒಳಗೆ 32 ಗೇಟ್ನ ಪರಿಶೀಲನೆ ಆಗಬೇಕಿತ್ತು. ಹಾಗೆ ಕೆಲವೊಂದು ರಿಪೇರಿ ಕೂಡ ಬಂದಿದ್ವು. ಆದರೆ ಯಾವ ಲೀಡರ್ ಕೂಡ ಈ ಕಡೆ ತಲೆ ಹಾಕಿಲ್ಲ. ಬೇಸಿಗೆಯಲ್ಲಿ ನೀರೆಲ್ಲ ಬತ್ತಿ ಹೋಗಿರುತ್ತೆ. ಆಗ ಡ್ಯಾಮ್ನ ಪ್ರತಿ ಮೂಲೆನೂ ನೋಡ್ಬೋದು. ಆ ಟೈಮಲ್ಲಾದರೂ ರಿಪೇರಿ ಮಾಡಿದ್ರಾ? ಇಲ್ಲ. ಇನ್ನು ಈ TB dam 1945ರಲ್ಲಿ ನಿರ್ಮಾಣಕ್ಕೆ ಅಡಿಪಾಯ ಬಿದ್ದಿದ್ದು, ಆದರೆ ನಿರ್ಮಾಣ ಶುರುವಾಗಿದ್ದು 1949ರಲ್ಲಿ. ಯಾಕೆಂದರೆ ಇನ್ನೂ ಸ್ವಾತಂತ್ರ್ಯವೂ ಸಿಕ್ಕಿರಲಿಲ್ಲ. ಹಾಗೆ ಹೈದರಾಬಾದ್ ನಿಜಾಮನ ಅಡಿಯಲ್ಲಿ ಈ ಭಾಗ ಇತ್ತು. ಹಾಗೆ ಇಲ್ಲಿನ ಜನರನ್ನು ಎಲ್ಲಿಗೆ ಗುಳೆ ಹಾಕೋದು ಎಂಬ ಪ್ರಶ್ನೆಯಲ್ಲಿ 5 ವರ್ಷ ತಳ್ಳಿದರು. ಹಾಗೆ 1953ರಲ್ಲಿ ಡ್ಯಾಮ್ ಸಂಪೂರ್ಣವಾಗಿ ಸಿದ್ಧ ಆಯಿತು. ಇನ್ನು ಇದನ್ನು ನೀರಾವರಿ, ವಿದ್ಯುತ್ ಮತ್ತು ಮೀನುಗಾರಿಕೆ ಉದ್ದೇಶಕ್ಕಾಗಿ ಬಳಕೆ ಮಾಡಿಕೊಳ್ಳಲಾಗ್ತಿದೆ. ಹಾಗೆ ಇದು ಭಾರತದ ಅತಿದೊಡ್ಡ ಕಲ್ಲಿನ ಅಣೆಕಟ್ಟು, ಅಂದರೆ ಸಿಮೆಂಟ್ ಬಳಸದೆ ಕಟ್ಟಿದ ಅಣೆಕಟ್ಟು ಆಗಿದ್ದು ಸುಣ್ಣ ಮತ್ತು ಮಣ್ಣಿನ ಮೂಲಕ ಕಟ್ಟಲಾಗಿದೆ. ಹಾಗೆ ಇದರ ಸಾಮರ್ಥ್ಯ 101 TMC. ಇದರಲ್ಲಿ 79 TMC ಆಂಧ್ರಗೆ ಹರಿದೋಗುತ್ತೆ. ಸಿಗೋ ಅಲ್ಪ ಸ್ವಲ್ಪ ನೀರನ್ನು ಕೂಡ ಉಳಿಸ್ಕೊಳಕ್ಕೆ ಆಗದೇ ಇದ್ದರೆ ಮುಂದಿನ ಬೇಸಿಗೆಯಲ್ಲಿ ಬಿಂದಿಗೆ ಓರೋದು ತಪ್ಪಲ್ಲ. ಹಾಗೆಯೇ ಬೆಳೆಗಳ ನಿರೀಕ್ಷಿತ ಫಸಲು ಬರೋದಿಲ್ಲ.
ಮೀನುಗಾರಿಕೆ ಹಳ್ಳ ಹಿಡಿಯುತ್ತೆ. ಆದ್ದರಿಂದ ಸರ್ಕಾರ ಮತ್ತು ಸಚಿವರು, ಇಲ್ಲಿನ ಶಾಸಕರು ಕ್ರಮವನ್ನು ವಹಿಸಬೇಕು. ಇನ್ನು ಇಲ್ಲಿ ಹೂಳು ಕೂಡ ತುಂಬ ತುಂಬಿದೆ, ಆದರೆ ಅದನ್ನು ತೆಗೆಸೋ ಕಾರ್ಯ ಅಂತೂ ಇನ್ನೂ ಆಗ್ತಾ ಇಲ್ಲ. ಸುತ್ತಲೂ ಸುಮಾರು 5ರಿಂದ 10 ದೊಡ್ಡ ಕೈಗಾರಿಕೆಗಳಿವೆ. ಆದರೆ ಅಲ್ಲಿನ ಪ್ರತಿಯೊಂದು ತ್ಯಾಜ್ಯ ಕೂಡ ನದಿಗೆ ಹರಿಯುತ್ತೆ. ಇದರಿಂದ ವರ್ಷಕ್ಕೆ ಒಂದು ಸಾರಿ ಆದರೂ ಕೂಡ, ಮಿನಿಮಮ್ ಒಂದು ಸಾರಿ ಆದರೂ ಕೂಡ ನೀರು ಹಸಿರು ಬಣ್ಣಕ್ಕೆ ತಿರುಗುತ್ತೆ. ಹಾಗೆ ಇಲ್ಲಿನ ಜನಕ್ಕೆ ಆರೋಗ್ಯ ಸಮಸ್ಯೆ ಕೂಡ ಉಂಟು ಮಾಡ್ತಾ ಇದೆ. ಮೀನುಗಳ ಸಾವಂತೂ ಕೇಳಲೇಬಾರ್ದು. ಪ್ರತಿ ಬಾರಿಯೂ ಇಲ್ಲಿನ ಜನಕ್ಕೆ ಇದು ಸರ್ವೇ ಸಾಮಾನ್ಯ. ಇನ್ನಾದರೂ ಸರ್ಕಾರ ಮತ್ತು ಇಲ್ಲಿನ ಸಚಿವರು ಕ್ರಮವಹಿಸಿ ಒಂದು ಶಾಶ್ವತ ಪರಿಹಾರವನ್ನು ಇಲ್ಲಿನ ಜನಕ್ಕೆ ಕೊಡಬೇಕು. ಸೊ ಇದಾಗಿತ್ತು ಇವತ್ತಿನ ವಿಚಾರ. ಹೀಗೆ ನಿಮಗೆ ಸಾಕಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.